ಧಿಕ್ಕಾರ, ಧಿಕ್ಕಾರ! ಬೇಕೇ ಬೇಕು! ಬೇಕೇ ಬೇಕು! We want justice! We want justice! We want justice! ಬೇಕೇ ಬೇಕು! ಬೇಕೇ ಬೇಕು! We want justice! ಧಿಕ್ಕಾರ, ಧಿಕ್ಕಾರ! ಧಿಕ್ಕಾರ, ಧಿಕ್ಕಾರ! ಧಿಕ್ಕಾರ, ಧಿಕ್ಕಾರ! We want justice! We want justice! We want justice! ಬೇಕೇ ಬೇಕು! ಬೇಕೇ ಬೇಕು! ಬೇಕೇ ಬೇಕು! ಬೇಕೇ ಬೇಕು!
ಎಲ್ಲರ ಹೆಸರಲ್ಲ, ಒಟ್ಟಾರೆ ಹೇಳಿ ಎಷ್ಟು ಜನ ಕೊಟ್ಟಿಲ್ಲ?
ಹೆಸರು ಹೇಳಿ, ಮಿಕ್ಕಿ ಮಾತಾಡಿ ಅಷ್ಟೇ.
ಹೆಸರೇನು ಬೇಡ.
21 ಅಲ್ಲಿ ಅಡ್ಮಿಷನ್ ಆಗಿರೋದು ನಾವು. 2 ವರ್ಷ ಆಗಿದೆ, ಒಂದು ವರ್ಷ ಆಗಿದೆ ಆಲ್ರೆಡಿ ಮುಗಿದು. ಒಂದು ಸೆಮ್ ಮಾರ್ಕ್ಸ್ ಕಾರ್ಡ್ ಕೊಟ್ಟಿಲ್ಲ. ಮತ್ತು ಕಾನ್ವೊಕೇಶನ್ ಅದುವೇ ಈಗ ಲಾಸ್ಟ್ 2 ಮಂತ್ಸಿಂದ ಮಾತ್ರ ಮಾಡಿ ನಮಗೆ ಇದು ಮಾಡಿದ್ದಾರೆ. ಈಗ ಬರೀ ರ್ಯಾಂಕ್ ಬಂದಿರೋರು ಮಾತ್ರ ಕೊಟ್ಟಿದ್ದಾರೆ, ಡಿಸ್ಟಿಂಕ್ಷನ್ ಬಂದಿರೋರು ಕೊಟ್ಟಿಲ್ಲ, ಫಸ್ಟ್ ಕ್ಲಾಸ್ ಬಂದಿರೋರು ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ. ಒಂದು ಮಾರ್ಕ್ಸ್ ಕಾರ್ಡು ಪ್ರಿಂಟ್ ಆಗೇ ಇಲ್ಲ, ಆಗೈತೋ ಆಗಿಲ್ವೋ ಅದು ಗೊತ್ತಿಲ್ಲ ನಮಗೆ. ಒಂದು ಸೆಮ್ ಮಾರ್ಕ್ಸ್ ಕಾರ್ಡು ಪ್ರಿಂಟ್ ಕೊಟ್ಟಿಲ್ಲ ನಮಗೆ. ನಾಲ್ಕು ಸೆಮ್ಮಿಂದ ಬರ್ದಿದ್ದೀವಿ, ಒಂದು ಕೊಟ್ಟಿಲ್ಲ. ಪ್ರೈಸ್ ಮನಿ ಕೊಡಬೇಕು, ಸ್ಕಾಲರ್ಶಿಪ್ಪು ಕೊಡಬೇಕು, ಬಿ.ಎಡ್ ಕೊಡಬೇಕು, ಎಲ್ಲದಕ್ಕೂ ಕೊಡಬೇಕು, ಯಾವುದಕ್ಕೂ ಕೊಟ್ಟಿಲ್ಲ ನಮಗೆ. ಅದರಿಂದ ಈ ಸ್ಟ್ರೈಕ್ ಮಾಡ್ತಾ ಇರೋದು.
ಅಲ್ಲ, ಮೊದಲೆಲ್ಲ ಗಮನಕ್ಕೆ ತಂದಿಲ್ವಾ?
ಇವರು ಬರೀ ರ್ಯಾಂಕ್ ಕೊಡೋರ್ಗೆ ಮಾತ್ರ ಇದು ಅಂತಂದಿದ್ರೆ ಡಿಸ್ಟಿಂಕ್ಷನ್ ಲಿಸ್ಟ್ ಬೇರೆ ಅನೌನ್ಸ್ ಮಾಡಿದ್ರು. ನಮ್ಗೆ ಸೆಕೆಂಡ್ ಕ್ಲಾಸ್ ಕಡ್ಡಾಯವಾಗಿ ಅದೂನು ವೈಟ್ ವೈಟ್ ಅಂಡ್ ವೈಟ್ ಹಾಕೊಂಡ್ ಬರ್ಬೇಕು ಅಂತ ಅಂದ್ಬಿಟ್ಟು. ಇವತ್ತು ವಿಸಿಟ್ ಇತ್ತು ಸರ್, ವಿಸಿಟ್ ಬಿಟ್ಟು ಬಂದಿದೀವಿ. ಮತ್ತೆ ಲೇಡೀಸು, ಪ್ರೆಗ್ನೆಂಟ್ ವುಮೆನ್ಸು ಅವ್ರ ಮಕ್ಕಳನ್ನ ಮನೇಲಿ ಬಿಟ್ಬಿಟ್ಟು ಪ್ರೆಗ್ನೆಂಟ್ ಇರೋರೆಲ್ಲ ಬಂದಿದ್ದಾರೆ. ಸುಮ್ಮನೆ ಏನಕ್ಕೆ ಬರ್ತಾರೆ ಸರ್? ವೇದಿಕೆ ಮೇಲೆ ಸರ್ಟಿಫಿಕೇಟ್ ಕೊಡ್ತಾರೆ ಅಂತ ತಾನೇ ನಮಗೂ ಒಂದು ಆಸೆ ಇರುತ್ತಲ್ವಾ? ಮಂಡ್ಯ ಯೂನಿವರ್ಸಿಟಿಲಿ ಈಸ್ಕೋಬೇಕು, ವೇದಿಕೆ ಮೇಲೆ ಈಸ್ಕೋಬೇಕು ಅಂತ ಆಸೆ ಇರುತ್ತೆ.
ಕೇಳಿರ್ತಾರೆ, ನಮ್ಮ ಮಗಳು ವೇದಿಕೆ ಮೇಲೆ ಸರ್ಟಿಫಿಕೇಟ್ ತಗೋತಾಳೆ ಅಂದ್ಬಿಟ್ಟು. ನಾವು ಆ ಆಸೆಯಿಂದ ಬಂದಿದ್ರೆ, ಎಲ್ಲ ಸೋಮವಾರ ಬಂದು ಇಸ್ಕೊಳ್ಳಿ, ಮಂಗಳವಾರ ಬಂದು ಇಸ್ಕೊಳ್ಳಿ, ನಾವು ಅವತ್ತೇ ಬಂದಿವಿ. ನಾರ್ಮಲ್ ಆಗಿ ನಮ್ಮ ಫ್ರೆಂಡ್ಸ್ ಯಾವಾಗ ಬಂದಿರ್ತಾರೆ, ನಾವು ಅವತ್ತೇ ಬರ್ತೀವಿ.
45 ಕಿಲೋಮೀಟರ್ ದೂರದಿಂದ ಬಂದಿದ್ದೀನಿ ನಾನು. ನನ್ನ ಮಗಳದ್ದು ನೇಮ್ನ ಅನೌನ್ಸ್ ಮಾಡಿದ್ರು, ಆದರೆ ಸರ್ಟಿಫಿಕೇಟೇ ಇಲ್ಲ. ಏನು ಪ್ರಯೋಜನ? ಏನಾಗಲ್ಲ ಇದು? ಹೊಸದಾಗಿ ಓಪನ್ ಆಗಿರೋದು ವಿವಿ ಇದು. ಎಷ್ಟು ಕ್ರಮಬದ್ಧವಾಗಿ ಯಾವ ಥರ ಮಾಡ್ಬೇಕು ಇದು? ಅಟ್ಲೀಸ್ಟ್ ಆ ನೇಮ್, ಕ್ಯಾಂಡಿಡೇಟ್ ನೇಮ್ದು ಸರ್ಟಿಫಿಕೇಟ್ ಇಲ್ಲ ಅಂದ್ರೆ ಏನರ್ಥ?
ಇರಿ, ಮಾತಾಡಬೇಡ ವಿಷಯ.
ಸರ್ಟಿಫಿಕೇಟೇ ಇಲ್ಲ. ನೇಮ್ ಅನೌನ್ಸ್ ಮಾಡಿದ್ರು, ಸ್ಟೇಜ್ ಮೇಲೆ ಅನೌನ್ಸ್ ಮಾಡಿದ್ರು, CS Arpita ಅಂತೇಳಿ. ನಮ್ಮ ಮಗು ಹೋಗಿ ಅಲ್ಲಿ ನಿಂತ್ಕೊಂಡ್ರೆ ಸರ್ಟಿಫಿಕೇಟ್ ಇಲ್ಲ, ನೀವು ಇಲ್ಲ ಹೋಗಮ್ಮ, ಇಲ್ಲ ಹೋಗಮ್ಮ ಅಂತ ವಾಪಸ್ ಕಳಿಸ್ತಾ ಇದ್ದಾರೆ. ಇದೇನಿದು? ಯಾವ ಥರ ಇದು?
ಅಂತ ಹೇಳಿದ್ದಾರೆ. ಅದರಲ್ಲಿ ಅಂತ್ಯವ್ರಿಗೆಲ್ಲರಿಗೂ ಕೊಡ್ತೀವಿ ಅಂತ ಮೆನ್ಷನ್ ಮಾಡಿ ಹಾಕಿದ್ದಾರೆ ಸರ್. ಪ್ರತಿದಿನ 3 ದಿನ, ಒಂದು ವಾರದಿಂದ ಕಡ್ಡಾಯವಾಗಿ ಹೇಳ್ಬಿಟ್ಟು ಎಲ್ಲರೂ 4 ದಿನ 5 ದಿನ ರಜಾ ಹಾಕೊಂಡು ಬಂದಿದ್ದಾರೆ. 3 ದಿನದಿಂದ ಒಂದಿನ ಪಾಸ್ ಒಂದು.
ಪಾಸ್ ಕೊಟ್ಟಿದ್ದಾರಲ್ಲ, ಪಾಸ್.